ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ಟಿಎಪಿಎಂಸಿ ಚುನಾವಣೆಗೆ ಸಂಬಂಧಪಟ್ಟಂತೆ ಹಲವಾರು ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವತ್ತು ಗುರುವಾರ. ಗುರುವಾರ ನಾಮಪತ್ರದಲ್ಲಿ ಹಲವಾರು ಆಕಾಂಕ್ಷಿ ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಟಿಎಪಿಎಂಸಿ ಚುನಾವಣಾಧಿಕಾರಿಗೆ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ 25ನೇ ತಾರೀಕು. ನಾಮಪತ್ರ ಪರಿಶೀಲನೆ 26ನೇ ತಾರೀಕು ಇರುತ್ತೆ. ನಾಮಪತ್ರವನ್ನು ವಾಪಸ್ ತೆಗೆಯೋದು 27ನೇ ತಾರೀಕು. ಈಗ ನಾಮಪತ್ರಗಳು ಸುಮಾರು ಪಕ್ಷಗಳಿಂದ, ಸುಮಾರು ಪಕ್ಷ ಅಂತಂದರೆ ಕಾಂಗ್ರೆಸ್ಸು, ಬಿಜೆಪಿ, ಜೆಡಿಎಸ್ ಪಕ್ಷದಿಂದ ಮತ್ತು ಕೆಲವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕೂಡ ಸ್ಪರ್ಧೆ ಮಾಡಲು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಈ ನಾಮಪತ್ರಗಳು ಸಲ್ಲಿಸಿರೋರ ಪೈಕಿ ಇವಾಗ ಹಲವಾರು ಮಂದಿ ನಾಮಪತ್ರ ಸಲ್ಲಿಕೆ ನಡೆಸಿದ್ದಾರೆ. ಅದರಲ್ಲಿ ರಂಗಪ್ಪನವರು ಗಂಟಗಾನಲ್ಲಿ ಜನರಲ್ಗೆ, ರಮೇಶ್ VS Vadralli BCMA, Vishwas Hanumanthagowda general, Anjanegowda Chiknalli BCMB, Ramesh Kesthur ಸಾಮಾನ್ಯ, ನರಸಿಂಹಮೂರ್ತಿ ಹೆಚ್ಚು ನೇರ್ಲಘಟ್ಟ ಪರಿಶಿಷ್ಟ ಜಾತಿ, ಆನಂದ್ ಎಂ ಕೊನಘಟ್ಟ ಪರಿಶಿಷ್ಟ ಜಾತಿ, ರಾಮಾಂಜನಪ್ಪ ಕುರುಬರಲ್ಲಿ ಪರಿಶಿಷ್ಟ ಪಂಗಡ, ಚಂದ್ರಕಲಾ ಮಂಜುನಾಥ್ ಮೆಲೆಕೋಟೆ ಮಹಿಳಾ ಮೀಸಲು, ನಾಗರಾಜ್ ಡಿ ಲಿಂಗದೀರ್ನಲ್ಲಿ ಪ್ರವರ್ಗ ಎ, ಜಿ ಕೆಂಪೇಗೌಡ ಮುಪ್ಪಡಿಘಟ್ಟ ಪ್ರವರ್ಗ ಬಿ, ಶಾರದಮ್ಮ ಹಾದ್ರಿಪುರ ಮೀಸಲು ಮಹಿಳಾ ಮೀಸಲು, ಪುಟ್ಟಬಸವರಾಜು ಮೆಣಸಿ ಜನರಲ್ಲು, ಪುರುಷೋತ್ತಮ ಲಕ್ಷ್ಮೀದೇವಪುರ ಜನರಲ್ಲು, TH Visvesvaraya Doddaballapura ಪ್ರವರ್ಗ ಬಿ, TH Visvesvaraya Doddaballapura ಸಾಮಾನ್ಯ ವರ್ಗ ಅಂದರೆ ಜನರಲ್ಲು, ನರಸಿಂಹಮೂರ್ತಿ ಆಚಾರ್ಲಲ್ಲಿ ಪರಿಶಿಷ್ಟ ಪಂಗಡ. ಇವರೆಲ್ಲರೂ ತಮ್ಮ ನಾಮಪತ್ರವನ್ನು ಚುನಾವಣಾ ಅಧಿಕಾರಿಗೆ ಸಲ್ಲಿಸಿರುತ್ತಾರೆ. ಇದರ ಪೈಕಿ ಲಕ್ಷ್ಮಿ ಲಿಂಗ್ನಲ್ಲಿ ಮಹಿಳಾ ಮೀಸಲು, CG Puttegowda Chikkabellavangala ಸಾಮಾನ್ಯ ವರ್ಗ, ಗಂಗರಾಜು SC ನಾರ್ಸಿಂಗ್ನಲ್ಲಿ ಪರಿಶಿಷ್ಟ ಜಾತಿ, ಅಶ್ವತ್ಥನಾರಾಯಣ ಮಂಡಿ ಬ್ಯಾಡ್ರಲ್ಲಿ ಪ್ರವರ್ಗ ಬಿ, ಅಶ್ವತ್ಥನಾರಾಯಣ ಮಂಡಿ ಬ್ಯಾಡ್ರಲ್ಲಿ ಜನರಲ್ಗೂ ಇವರು ಅಶ್ವತ್ಥನಾರಾಯಣನವರು ಮಂಡಿ ಬ್ಯಾಡ್ರಲ್ಲಿಂದ ಪ್ರವರ್ಗ ಬಿ ಮತ್ತು ಜನರಲ್ ಎರಡಕ್ಕೂ ಕೂಡ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ರಘು ಎನ್ ಏಕಾಶಿಪುರ ಪ್ರವರ್ಗ ಬಿ.
GK Rajkumar Doddagundappanayakanahalli ಪ್ರವರ್ಗ ಎ. ಇವರು ಪ್ರವರ್ಗ ಎ ಇಂದ ರಾಜ್ಕುಮಾರ್ ಅವರು. BG Govindaraju ಭಕ್ತರಲ್ಲಿ ಪರಿಶಿಷ್ಟ ಜಾತಿ, ರತ್ನಮ್ಮ ಹನಿಬೆ ಮಹಿಳಾ ಮೀಸಲು. ಸುಮಾರು ಇವತ್ತು ಅಂದರೆ ಗುರುವಾರದ ದಿನ 26 ಮಂದಿ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಯಾವುದು ಈ 8 ಕ್ಷೇತ್ರಗಳ ಪೈಕಿ ರಿಸರ್ವೇಷನ್ ಇರ್ತಕ್ಕಂಥ 8 ಕ್ಷೇತ್ರಗಳ ಪೈಕಿ 26 ಮಂದಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಇನ್ನು ಈಗ ಹೇಳಿರ್ತಕ್ಕಂಥ 26 ಜನ ಬಿ ತರಗತಿಯಿಂದ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು, ಮತ್ತು ಎ ತರಗತಿಯಿಂದ ಕೂಡ ಒಂದು 9 ಜನ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಅದರ ಪೈಕಿ ಇವರೆಲ್ಲ VSSನಿಂದ ಬಂದಿರತಕ್ಕಂಥ ಅಭ್ಯರ್ಥಿಗಳು. ಯಾರು ಈ 9 ಜನ? BY Mallappa, Appannappa, Siddaramaiah, D Siddaramaiah, KS Ravi Anibe, M Venkatesh Aralumallige, Jagannath Machkondanahalli, M Govindaraju Narnalli, KM Ambareesh Kasavanahalli, RV Gowda Puttenahalli, Kanaswadi ಕಡೆ, ಕನಸವಾಡಿ ಪುಟ್ಟೇನಹಳ್ಳಿ ಅಂದರೆ ಕನಸವಾಡಿ VSSನಿಂದ ಬಂದಿರತಕ್ಕಂಥವ್ರು 9 ಜನ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಇದರ ಪೈಕಿ ನಾನು ಫಸ್ಟೇ ಒಂದು ವಿಚಾರ ಹೇಳಿದ್ದೆ, ಕಾಂಗ್ರೆಸ್ಗೆ ಅಭ್ಯರ್ಥಿಗಳು BCMBಯಿಂದ ಸ್ವಲ್ಪ ಕೊರತೆ ಐತೆ ಅಂತ. ಕೊರತೆಯಲ್ಲಿ ಫಸ್ಟು BCMBಯಿಂದ ಮಧುರಾವಾಸಲ್ಲಿ ಅಶೋಕ್ ಕುಮಾರು ಮತ್ತು ಮಾಜಿ TAPMC secretary ಆಗಿರ್ತಕ್ಕಂಥ ನೇರ್ಲಘಟ್ಟನೋ ಅಥವಾ ಮರಳೇನಲ್ಲಿನೋ ಇವು ಆನಂದ್ ಅವ್ರಿಗೆ ಅಂತ ಪ್ರಚಾರ ನಡೆಸಿದರು. ಕೊನೆಯ ನಿಮಿಷದಲ್ಲಿ BDCC ಬ್ಯಾಂಕಲ್ಲಿ ಸೂಪರ್ವೈಸರಾಗಿ ಕೆಲಸ ಮಾಡಿ ನಿವೃತ್ತಿ ಆಗಿರ್ತಕ್ಕಂಥ ಕೆಂಪೇಗೌಡ ಅವರು ಪ್ರವರ್ಗ ಬಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಆಮೇಲೆ ಮತ್ತೆ ರೈತ ಸಂಘದಿಂದ ಕೂಡ ನಾಮಪತ್ರವನ್ನು ಶನಿವಾರ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಇದರಲ್ಲಿ ಕೆಸ್ತೂರು ರಮೇಶ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇದರಲ್ಲಿ ರಾಜಕೀಯವಾಗಿ ನೋಡಬೇಕಾದ್ರೆ VSSನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು 5 ಜನ. ಯಾರ್ಯಾರು ಅಂತಂದರೆ ಸಿದ್ದರಾಮಯ್ಯ, ರವಿ, ವೆಂಕಟೇಶು, ಜಗನ್ನಾಥು, ಗೋವಿಂದರಾಜು. 9 ಜನರ ಪೈಕಿ ಈ 5 ಜನ ಕಾಂಗ್ರೆಸ್ ಪಕ್ಷದಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇನ್ನು RV Gowda ಕನಸವಾಡಿಯಿಂದ ಮತ್ತು KM Ambareesh ಕಸವನಹಳ್ಳಿಯಿಂದ, ಮತ್ತು JV ಮಲ್ಲಪ್ಪನವರು ದೊಡ್ಡಬಳ್ಳಾಪುರ VSSNನಿಂದ ಕಸಬಾ ಕ್ಷೇತ್ರ, ಅಪ್ಪಣ್ಣಪ್ಪನವರು ಅವರು ಕೂಡ ಸಕ್ರಗೊಲ್ಲಲ್ಲಿ ಕ್ಷೇತ್ರದಿಂದ ಇವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಎ ವರ್ಗದಿಂದ. ಬಿ ವರ್ಗದ್ದು ಕೂಡ 26 ಜನ ನಾಮಪತ್ರವನ್ನು ಸಲ್ಲಿಸಿರೋದ್ರಿಂದ ಮೊದಲನೇ ದಿನ, ಇನ್ನು 25ನೇ ತಾರೀಕು ಕೊನೆ ದಿನ ಆಗಿರೋದ್ರಿಂದ ಹಲವಾರು ಅಭ್ಯರ್ಥಿಗಳು ಈ TAPMCS ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಅವಕಾಶ ಇದೆ. ರೈತ ಸಂಘದಿಂದ ಇವರು ತಮ್ಮನ್ನ ಅಂತ ST ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂಥೇಳಿ ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಲು ಸಿದ್ಧರಾಗಿದ್ದಾರೆ. ಇವ್ರ ಪೈಕಿ BCMB Anjanagowda ಮತ್ತು ಕೆಂಪೇಗೌಡ ನೇರ ಸ್ಪರ್ಧೆ ಅಂತ ಹೇಳ್ಬೋದು ಬಿ ಕ್ಷೇತ್ರದಲ್ಲಿ. ಅವರಿಬ್ಬರೇ ಬಿ ಕ್ಷೇತ್ರದಲ್ಲಿ ತುಂಬ ಸ್ಪರ್ಧಾಳುಗಳಿರ್ತಕ್ಕಂಥ ಕ್ಷೇತ್ರ ಮೊದಲನೇ ದಿನ ಅಂತ ಹೇಳ್ಬೋದು. ಇನ್ನೂ ಹಲವಾರು ಜನ ನಾಮಪತ್ರ ಸಲ್ಲಿಸೋ ಅವಕಾಶ ಇರೋದರಿಂದ ಶುಕ್ರವಾರ, ಶನಿವಾರ ಈ 2 ದಿನ ಕೂಡ ನಾಮಪತ್ರವನ್ನು ಸಲ್ಲಿಸ್ಬೋದು. ಮತ್ತು ಎಷ್ಟು ಜನ ಸಲ್ಲಿಸ್ತಾರೆ ಅನ್ನೋದು ನೋಡಬೇಕು. ಈಗ ಇವತ್ತು ಗುರುವಾರದ ದಿನ ನಾಮಪತ್ರ ಸಲ್ಲಿಸಿರತಕ್ಕಂಥ ಎಲ್ಲರೂ ಕೂಡ ತುಂಬ ಸರಳವಾಗಿ ಬಂದು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇದರಲ್ಲಿ ಜನರಲಲ್ಲಿ ಬಿ ತರಗತಿಯಲ್ಲಿ ವಿಶ್ವಾಸ್ ಗೌಡ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿ. ಇವರು ಮೊದಲನೇ ಸಾರಿ ಸಹಕಾರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮತ್ತು ಹಲವಾರು ಇವಾಗ ಎರಡನೇ ಸತಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥವರು ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿನ ಜನ ಇದ್ದಾರೆ. ಸಿದ್ದರಾಮಣ್ಣವರು, ವೆಂಕಟೇಶ್ ಅವರು, ಗೋವಿಂದರಾಜ್ ಅವರು ಮತ್ತು ಜಗನ್ನಾಥ್ ಅವರು, ಇವರೆಲ್ಲರೂ ಕೂಡ ಹಿಂದೆ TAPMCS ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಕ್ಯಾಂಡಿಡೇಟ್ಗಳು, ಅಭ್ಯರ್ಥಿಗಳು. ಈಗ ಮತ್ತೆ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಅವಕಾಶ ಕೊಟ್ಟಿರೋದ್ರಿಂದ ಅವರು ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈಗ ಸೋಮವಾರ ಕೊನೆ ಅಂದರೆ 26ನೇ ತಾರೀಕು ಪರಿಶೀಲನೆ, 27ನೇ ತಾರೀಕು ವಾಪಸ್ ಪಡೆಯೋದು. ಈಗ ಎಷ್ಟು ಜನ ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಅವರ ಪೈಕಿ ಏನು ರಾಜಿ ಪ್ರಯತ್ನ ಮತ್ತೊಂದು ಮಗದೊಂದು ಏನನ್ನ ನಡೆದರೆ 27ನೇ ತಾರೀಕು ನಾಮಪತ್ರವನ್ನು ಹಿಂದಕ್ಕೆ ಪಡೆಯಬೋದು. ಇಲ್ಲ ಅಂತಂದರೆ 2ನೇ ತಾರೀಕು, ನವೆಂಬರ್ 2ನೇ ತಾರೀಕು ಚುನಾವಣೆಯಲ್ಲಿ ಅವರು ಕೂಡ ಅಭ್ಯರ್ಥಿಗಳಾಗಿರ್ತಾರೆ. ಚುನಾವಣೆ ನಡೆಯಲಿದೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್.